ಕುಂದಾನಗರಿ ಬೆಳಗಾವಿಯಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಕೇಂದ್ರ ಸಮಿತಿಯ ಸಭೆ ಜರುಗಿತು. ಸಭೆಯಲ್ಲಿ ನಮ್ಮ ಇಪ್ಪತ್ತಾರು ಸಾವಿರ ನಿವೃತ್ತರ ಬೇಡಿಕೆ ಈಡೇರಿಕೆಯ ಕುರಿತು ಮುಂದಿನ ನಡೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಭಾವಿ ಸಚಿವರ ಮನವೊಲಿಸಿ ಮುಖ್ಯಮಂತ್ರಿಗಳು ಸಭೆ ನಡೆಸಿ ಪರಿಷ್ಕೃತ ಆದೇಶ ಹೊರಡಿಸಲು ಸರ್ಕಾರಕ್ಕೆ ಒತ್ತಾಯಿಸುವುದು. ಬೇಡಿಕೆ ಈಡೇರದಿದ್ದಲ್ಲಿ ಉಗ್ರ ಹೋರಾಟಕ್ಕೆ ಅಣಿಯಾಗಿ ಅಣ್ಣಾ ಹಜಾರೆ, ಸಂತೋಷ ಹೆಗಡೆ ಮತ್ತು ಮಠಾಧೀಶರು ಪ್ರಮುಖ ಹೋರಾಟಗಾರರ ಸಮ್ಮುಖದಲ್ಲಿ ಬೆಂಗಳೂರು ಚಲೋ ರಾಜ್ಯ ಮಟ್ಟದ ಬೃಹತ್ ಅನಿರ್ದಿಷ್ಟ ಪ್ರತಿಭಟನೆಯನ್ನು ಫೆಬ್ರವರಿ ಇಪ್ಪತ್ತೆಂಟರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ನಿವೃತ್ತರು ಹಾಗೂ ಕುಟುಂಬದವರು ಸೇರಿ ನಡೆಸಲಾಗುವುದು ಎಂದು ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರು ಕರೆ ನೀಡಿದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರಾಗಿ ನನ್ನನ್ನು ನೇಮಿಸಿದ್ದಕ್ಕೆ ಧನ್ಯವಾದಗಳು. ಫಸ್ಟ್ ಆಫ್ ಆಲ್, ಈಗ ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲ ನೀಡಿದಂಥ ನಮ್ಮ ಜಿಲ್ಲಾ ಮಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಹಾಗೂ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಮನವೊಲಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಮಯಾವಕಾಶವನ್ನು, ಯಾಕಂದರೆ ನಾವು ಹಿಂದಕ್ಕೆ ನಮ್ಮ ಲಾಸ್ಟು ನಾವು ಸ್ಟ್ರೈಕ್ ಮಾಡಿದಾಗ ಅವ್ರು ಬಂದು ಹೇಳಿದರು ನಾವು ಡೇಟ್ ಕೊಡಿಸ್ತೀನಿ ಅಂತ. ಸೊ ಅದನ್ನು ಅವ್ರನ್ನ ಮನವೊಲಿಸಿ ನಾವು ಇನ್ನೂ ಸಿ ಎಮ್ ಅವ್ರನ್ನ ಈಗ ಅವ್ರಿಗೆ ಅನಾರೋಗ್ಯ ಇರೋದ್ರಿಂದ ಅವ್ರ ಆಸ್ಪತ್ರೆಯಲ್ಲಿ ಇದ್ದಾರೆ. ಅವ್ರು ಬಂದ ತಕ್ಷಣ ಅವ್ರ ಜೊತೆಗೆ ನಮ್ಮ ಒಂದು ಮೀಟಿಂಗ್ ಮಾಡೋದಕ್ಕೆ ಕಾಲಾವಕಾಶ ಕೇಳೋದಕ್ಕೆ ಅವ್ರನ್ನ ಮನವೊಲಿಸೋಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ನಮ್ಮ ಹೇಳಿಕೆಯನ್ನು ಹೇಳ್ತಾರೆ.
ನಮಸ್ಕಾರ. ಇವತ್ತಿನ ಈ ಒಂದು ಇಲ್ಲಿವರೆಗೆ ಚರ್ಚೆ ಮಾಡಿ ಅನ್ನೋ ಒಂದು ಹಂತಕ್ಕೆ ನೀವು ಹೋರಾಟದ ಹಂತಕ್ಕೆ ಬಂದಿದ್ದೀರಿ. ನಿಮ್ಮ ಹೋರಾಟ ಯಶಸ್ವಿಯಾಗಲಿ ಮತ್ತು ಅದರ ಜೊತೆಗೆ ನಿಮ್ಮೆಲ್ಲರ ಒಂದು ಪ್ರಯತ್ನ ಸಫಲವಾಗಲಿ ಅಂತ ಹೇಳ್ತಾ, ಇವತ್ತಿಗೆ ಅಣ್ಣಾ ಹಜಾರೆ ಮತ್ತು ಸಂತೋಷ್ ಹೆಗಡೆ ಅಂತ ಮಾನ್ಯರು ನಮ್ಮ ಒಂದು ಈ ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅಂಥ ಸಪೋರ್ಟಿಗೆ ನಾವು ಎಲ್ಲರೂ ಅಭಿನಂದನೆ ಸಲ್ಲಿಸಿ ಇವತ್ತಿಗೆ ಸನ್ಮುಖಯ್ಯನವರು ಮತ್ತು ಹಿರೇಮಠವರು, ಬಿಸಿ ರೊಟ್ಟಿ ಮತ್ತು ನಮ್ಮ ಸಜ್ಜನ್ ಸರ್ ಇವರು ಎಲ್ಲರೂ ಕೂಡಿಕೆರೆ ಒಂದು ಹೋರಾಟವನ್ನು ಮಾಡ್ತಾ ಇದ್ರಿ. ನಿಮ್ಮೆಲ್ಲ ಹೋರಾಟಕ್ಕೆ ನಮ್ಮ ಬೆಳಗಾವಿ ಜಿಲ್ಲಾ ನಿವೃತ್ತ ನೌಕರ ಸಂಘ ಸಂಪೂರ್ಣ ಬೆಂಬಲ ಸೂಚಿಸುತ್ತೆ ಅನ್ನುವಂಥ ಮಾತನ್ನು ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕೇಂದ್ರ ಸಮಿತಿಯ ಸಭೆಯಲ್ಲಿ ರಾಜ್ಯ ಸಂಚಾಲಕರುಗಳಾದ ಅಶೋಕ್ ಸಜ್ಜನ್, ಎಸ್ಜಿ ಬಿಸರೊಟ್ಟಿ, ಶಂಕರ ಹೂಗಾರ, ವಿಜಯ ಅಣಜಿ, ಮಹಾಂತೇಶ ಹಿರೇಮಠ, ಬೆಳಗಾವಿ ಜಿಲ್ಲಾ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎಸ್ಜಿ ಸಿದ್ನಾಳ, ಧಾರವಾಡ ಬೆಳಗಾವಿ ಜಿಲ್ಲಾ ಸಂಚಾಲಕರುಗಳಾದ ವರ್ಧಮಾನ ಮಾರಗನಕೊಪ್ಪ, ಎಸ್ಪಿ ಪಾಟೀಲ, ಶಂಕರ ಸೊಂಟಕ್ಕಿ ಅನಿಸಿಕೆ ಅಭಿಪ್ರಾಯ ಮಂಡಿಸಿದರು.
ರಾಜ್ಯ ಸಂಚಾಲಕ ಹೇಳ್ತಾ ಇದ್ದೇನೆ.
ಈಗಾಗಲೇ ತಾವೆಲ್ಲ ಹಿರಿಯ ಮಾನ್ಯರು ಗೊತ್ತುಪಡಿಸಿರುವಂತೆ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಚಲೋ ಫ್ರೀಡಂ ಪಾರ್ಕಿನಲ್ಲಿ ಲಕ್ಷ ಜನ ಸೇರುವುದರೊಂದಿಗೆ ಹೋರಾಟ ಶತಸಿದ್ಧ, ಎಲ್ಲರೂ ಸನ್ನದ್ಧರಾಗಿ ಆ ನಿಟ್ಟಿನ ಪೂರ್ವದಲ್ಲಿ ಆ ಒಂದು ಸಮಯದಕ್ಕಿಂತ ಮುಂಚೆ ಇಪ್ಪತ್ತೆಂಟರಕ್ಕಿಂತ ಮುಂಚೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲ ಪ್ರಭಾವಿತ ಸಚಿವರೊಂದಿಗೆ ನಾವು ಗಂಟು ಬಿದ್ದು ಅವರ ಮನವೊಲಿಸಿ ಅವರಿಗೆ ಪ್ರಭಾವ ಬೀರಿ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಲ್ಲಿ ಇನ್ನೂ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಯಶ ಕಾಣೋಣ. ಆದಾಗ್ಯೂ ಸರ್ಕಾರ ನಮ್ಮ ಕಡೆ ಕಿವಿಗೊಡದೇ ಇದ್ದ ಪಕ್ಷದಲ್ಲಿ ಇಪ್ಪತ್ತೆಂಟಕ್ಕೆ ಉಗ್ರ ಹೋರಾಟಕ್ಕೆ, ಕ್ರಾಂತಿಯುತ ಹೋರಾಟಕ್ಕೆ ಎಲ್ಲರೂ ಸನ್ನದ್ಧರಾಗಿ ಸಿದ್ಧರಾಗಿ ಬೆಳಗಾವಿ ಶಕ್ತಿ ಕೇಂದ್ರ, ಯುಕ್ತಿ ಕೇಂದ್ರ, ಗಂಡು ಮೆಟ್ಟಿನ ನಾಡು, ಚೆನ್ನಮ್ಮನ ನಾಡು, ವೀರ ಸಂಗೊಳ್ಳಿ ರಾಯಣ್ಣನ ನಾಡಿನಿಂದ ಕರೆ ಕೊಡ್ತಾ ಇದ್ದೇವೆ. ಸನ್ನದ್ಧರಾಗಿ ಗೆಲ್ಲುವವರೆಗೂ ನಿಲ್ಲದಿರೋಣ.
ಬಂದಿದ್ದೀವಿ. ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ನಾವು ಬೆಂಗಳೂರು ಚಲೋ ಬೆಂಗಳೂರಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ಈ ವೇದಿಕೆ ಈಗಾಗಲೇ ತಗೊಂಡಿದೆ. ಇದುವರೆಗೆ ನೀವೇನು ಬೆಳಗಾವಿ ಚಳವಳಿ ಆಗಿರ್ಬೋದು, ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಚಳವಳಿ ಆಗಿರ್ಬೋದು, ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ನೀವೆಲ್ಲ ನಾವು ಹೇಳ್ದಂಗೆ ಮಾಡಿದ್ದೀರಿ. ನಿರಾಶೆ ಆಗೋದು ಬೇಡ. ಖಂಡಿತ ನೀವೆಲ್ಲರೂ ನಮ್ಮ ಜೊತೆಗಿದ್ರೆ ಖಂಡಿತವಾಗಿ ನಮ್ಮ ಕಾರ್ಯ ಯಶಸ್ವಿ ಹಂತದಲ್ಲೈತಿ. ಮಾನ್ಯ ಮುಖ್ಯಮಂತ್ರಿಗಳನ್ನು ಮನವೊಲಿಸುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಈ ಒಂದು ಪ್ರಯತ್ನಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕಂತಕ್ಕಂಥ ಒಂದು ವಿಚಾರವನ್ನು ನಾವು ಮಾಡಿದ್ವಿ. ಮಾನ್ಯ ಸಂತೋಷ್ ಹೆಗಡೆ ಅವರ ಜೊತೆಗೆ, ಮಾನ್ಯ ಅಣ್ಣಾ ಹಜಾರೆ ಅವರ ಜೊತೆಗೆ, ಜೊತೆ ಜೊತೆಯಲ್ಲೇ ಇನ್ನೂ ನಮ್ಮ ಕರ್ನಾಟಕದಲ್ಲಿ ಹೋರಾಟಗಾರರು ಬಹಳಷ್ಟು ಜನ ಇದ್ದಾರೆ. ಅಂತ ಹೋರಾಟಗಾರರ ಪಟ್ಟಿಯನ್ನು ಮಾಡಿ ಅವರನ್ನು ಆಹ್ವಾನ ಮಾಡ್ತೀವಿ. ಜೊತೆಯಲ್ಲಿ ಮಠಾಧೀಶರನ್ನ ಕರಿತೀವಿ. ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹೋರಾಟ ಆಗಿರ್ತದೆ ವಿನಃ ಯಾ ಯಾವುದೇ ಒಂದು ವ್ಯಕ್ತಿಯನ್ನ ದೂಷಣೆ ಮಾಡ್ತಕ್ಕಂಥದ್ದಾಗಲಿ, ಯಾವುದೇ ಒಂದು ಸರ್ಕಾರವನ್ನು ವಿರುದ್ಧವಾಗಿ.
ನಾಲ್ಕೂವರೆಗಳ ತಾಸುಗಳವರೆಗೂ ಎಲ್ಲರೂ ತಮ್ಮ ತಮ್ಮ ವಿಚಾರ ಚಿಂತನ ಮಂಥಗಳನ್ನು, ಸಾಧಕ ಬಾಧಕಗಳನ್ನು ವಿಚಾರಿಸಿ ಇಂದಿನ ಸಭೆಯಲ್ಲಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಆ ಸೂಕ್ತ ನಿರ್ ನಿರ್ಧಾರಗಳನ್ನು ನಮ್ಮ ವಾರ್ ರೂಮ್ ಹುಬ್ಬಳ್ಳಿಯಿಂದ ಆ ಸುತ್ತೋಲೆಯ ಮುಖಾಂತರ ಅವುಗಳನ್ನು ಕಳಿಸುತ್ತಿದ್ದಾರೆ. ದಯವಿಟ್ಟು ರಾಜ್ಯದ ಸಮಸ್ತ ನಿವೃತ್ತ ನೌಕರ ವೇದಿಕೆಯ ಬಂಧುಗಳು ತಮ್ಮ ಅಭಿಪ್ರಾಯಗಳನ್ನು ಇದರ ಜೊತೆಗೆ ವಿಚಾರಗಳನ್ನು ಹೇಳಿ, ಭಿನ್ನಾಭಿಪ್ರಾಯಗಳನ್ನು ಹೇಳದೆ ಈ ಒಂದು ಹೋರಾಟಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಮಾರ್ಗದರ್ಶನವನ್ನು ನೀಡಬೇಕು. ವೇದಿಕೆ ಈ ಹೋರಾಟ ಅತ್ಯಂತ ಯಶಸ್ವಿ ಆಗ್ತದೆ ಮತ್ತು ಘನ ಸರ್ಕಾರಕ್ಕೂ ಸಹಿತ ನಮ್ಮ ಗಮನ ಸೆಳೆಯುವಂತೆ ಮಾನ್ಯ ಅಣ್ಣಾ ಹಜಾರೆಯವರಾಗಲಿ, ಸಂತೋಷ್ ಹೆಗಡೆ ಅವರಾಗಲಿ ಕಟಿಬದ್ಧರಾಗಿ ನಿಂತಿದ್ದಾರೆ. ಜೊತೆಗೆ ಅವರ ತಂಡದವರು ಸಹಿತ ಅವತ್ತು ಆಗಮಿಸಿ ನಮಗೆಲ್ಲರಿಗೂ ಒಂದು ನೈತಿಕ ಬಲವನ್ನು ನೀಡಿ ನಮ್ಮ ಹೋರಾಟವನ್ನು
ಉಗ್ರ ಹೋರಾಟಕ್ಕೆ ಸರ್ವರೂ ಸನ್ನದ್ಧರಾಗಿರಲು ಅಶೋಕ ಸಜ್ಜನ ಕರೆ ನೀಡಿದರು.